ಎಸ್, ವಿಜಯಪುರದ ಗೋಳಗುಮ್ಮಟ ಕಚೇರಿಗೆ ಬಾಂಬ್ ಬೆದರಿಕೆ ಕರೆ ಬಂದಿತ್ತು. ಆತಂಕದ ವಾತಾವರಣವೂ ಕೂಡ ನಿರ್ಮಾಣ ಆಗಿತ್ತು. ಎಸ್, ಅಫ್ಕೋರ್ಸ್ ಆಗ್ಲೇಬೇಕು. ಬಾಂಬ್ ಬೆದರಿಕೆ ಇತ್ತೀಚಿನ ದಿನಗಳಲ್ಲಿ ಸ್ಟೈಲು ಫ್ಯಾಷನ್ ಆಗೋಗ್ಬಿಟ್ಟಿದೆ. ಒಂದ್ ಕಡೆ ಶಾಲೆಗಳಿಗೆ ಬಾಂಬ್ ಬಿಟ್ಟಿದೀವಿ ಅಂತಾರೆ, ಇನ್ನೊಂದು ಕಡೆ ರಾಜಭವನಕ್ಕೆ ಏಕಾಏಕಿ ನುಗ್ಗುತ್ತಾರೆ. ಈಗ ಮ್ಯೂಸಿಯಂಗಳಿಗೆ ಬಾಂಬ್ ಅನ್ನ ಇಟ್ಟಿದ್ದೀವಿ ಅಂತ ಆತಂಕವನ್ನ ಸೃಷ್ಟಿ ಮಾಡಿದ್ದಾರೆ, ನಿರ್ಮಾಣ ಮಾಡಿದ್ದಾರೆ. ಎಲ್ಲಿ? ವಿಜಯಪುರ ಗೋಳಗುಮ್ಮಟ ಎದುರಿನ ಮ್ಯೂಸಿಯಂನಲ್ಲಿ ಬಾಂಬ್ ಅನ್ನ ಇಟ್ಟಿದ್ದೀವಿ ಅಂತ ಇಲ್ಲೂ ಕೂಡ ಇಮೇಲ್ ಮೂಲಕವೇ ಬೆದರಿಕೆ ಹಾಕಿದ್ದಾರೆ. ಮಾಡೋ ಕೆಲಸ ಇಲ್ಲ, ಜನರಲ್ಲಿ ಆತಂಕ ಭಯವನ್ನ ನಿರ್ಮಾಣ ಮಾಡ್ಬೇಕಾಗಿದೆ. ಹಂಗಾಗಿನೇ ಈ ರೀತಿಯಾದಂತಹ ಕೃತ್ಯಗಳಿಗೆ ಕೈ ಹಾಕ್ತಾ ಇದ್ದಾರೆ. ಈಗಾಗಲೇ ಪೊಲೀಸರು ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ತಪಾಸಣೆಯನ್ನ ನಡೆಸಿ ಇದೊಂದು ಹುಸಿ ಬಾಂಬ್ ಬೆದರಿಕೆ, ಯಾರೂ ಕೂಡ ಸೀರಿಯಸ್ ಆಗಿ ತಗೋಬೇಡಿ, ಬೇಕು ಅಂತ ಮಾಡಿರುವಂತಹ ಕೃತ್ಯ ಇದು. ಇದು ನಿಜವಾದಂತಹ ಬಾಂಬ್ ಬೆದರಿಕೆ ಕರೆ ಅಲ್ಲ, ಯಾರೋ ಕಿಡಿಗೇಡಿಗಳು ಬೇಕು ಅಂತ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಬೆದರಿಕೆಯನ್ನ ಮಾಡಿದ್ದಾರೆ. ಮ್ಯೂಸಿಯಂನ ಹಲವು ಜಾಗದಲ್ಲಿ ಬಾಂಬ್ ಇಟ್ಟಿರುವುದಾಗಿ ಬೆದರಿಕೆಯನ್ನು ಕೂಡ ಹಾಕಿದ್ರು. ಟೆರರೈಸರ್ಸ್ ಗ್ರೂಪ್ ಹೆಸರಲ್ಲಿ ಮೇಲ್ ಕೂಡ ಬಂದಿದೆ. ನಿನ್ನೆ ಸಾಯಂಕಾಲ ಮೇಲ್ ಬಂದಿತ್ತು. ತತ್ಕ್ಷಣವೇ ಪೊಲೀಸರಿಗೆ ಸಂಬಂಧಪಟ್ಟವರು ಮಾಹಿತಿಯನ್ನ ನೀಡ್ತಾರೆ, ವಿಷಯವನ್ನ ತಿಳಿಸ್ತಾರೆ. ವಿಷಯ ತಿಳಿತಾ ಇದ್ದಂತೆನೆ ಭದ್ರತಾ ಸಿಬ್ಬಂದಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಬಾಂಬ್ ಪತ್ತೆ ಆಗಿಲ್ಲ. ಅದರ ಹಿನ್ನೆಲೆಯಲ್ಲಿ ಹೊಸಿ ಬಾಂಬ್ ಬೆದರಿಕೆ ಅಂತ ಪೊಲೀಸರು ಮನದಟ್ಟನ್ನ ಮಾಡಿಕೊಂಡಿದ್ದಾರೆ. ಯಾರೂ ಕೂಡ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಆ ಏನು ಇಮೇಲ್ ಐಡಿ ಬಂದಿದೆಯಲ್ಲ, ಆ ಸಾಮಾಜಿಕ ಜಾಲತಾಣದಿಂದ ಬಂದಂತಹ ಇಮೇಲ್ ಐಡಿಯ ಮೂಲವನ್ನ ಪತ್ತೆ ಹಚ್ತೀವಿ. ಗಮನಿಸ್ತಾ ಇದ್ದೀರಾ, ಟೆರರೈಸರ್ಸ್ ಗ್ರೂಪ್ ಇಂದ ಬಂದಿರುವಂತಹ ಈ ಇಮೇಲ್ ಐಡಿಯಿಂದ ಮೆಸೇಜ್ ಬಂದಿದೆ. ಇಮೇಲ್ ಐಡಿಯಿಂದ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ವಿಜಯಪುರ ಗೋಳಗುಮ್ಮಟ ಕಚೇರಿಗೆ ಬಾಂಬ್ ಬೆದರಿಕೆ ಬಂದಿರುವಂತದ್ದು. ಇಲ್ಲೂ ಕೂಡ ನಾವು ಬಾಂಬ್ ಅನ್ನ ಇಟ್ಟಿದ್ದೀವಿ. ನಿನ್ನೆ ಸಾಯಂಕಾಲ ಮೇಲ್ ಮಾಡಿದ್ದಾರೆ. ಮೇಲ್ ಮಾಡ್ಬಿಟ್ಟು ಎಲ್ಲರಲ್ಲೂ ಭಯದ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಯಾಕೆ ಹಿಂಗೆ ಕೃತ್ಯಗಳನ್ನ ಎಸಗ್ತಾ ಇದ್ದೀರಾ? ಜನರಲ್ಲಿ ಯಾಕೆ ಭಯದ ವಾತಾವರಣವನ್ನ ನಿರ್ಮಾಣ ಮಾಡ್ತಿದ್ದೀರಾ?
ಜನರು ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ತಾ ಇಲ್ಲ. ಒಂದಲ್ಲ ಒಂದು, ಒಂದಲ್ಲ ಒಂದು. ಈ ಹಿಂದೆ ಗಮನಿಸಿರ್ಬೇಕು, ಎಲ್ಲರೂ ಕೂಡ ಗಮನಿಸಿರ್ತೀರಾ, ಖಾಸಗಿ ಶಾಲೆಗಳಿಗೆ ಬರೋಬ್ಬರಿ ರಾಜ್ ನಮ್ಮ ಬೆಂಗಳೂರಿನಲ್ಲೇ ಹತ್ತೊಂಬತ್ತಕ್ಕೂ ಹೆಚ್ಚು ಶಾಲೆಗಳಲ್ಲಿ ಬಾಂಬ್ ಅನ್ನ ಇಟ್ಟಿದ್ದೀವಿ ಅಂತ ಇದೇ ರೀತಿಯಾಗಿ ಇಮೇಲ್ ಮುಖಾಂತರವೇ ಸಂದೇಶವನ್ನ ರವಾನೆ ಮಾಡಿರ್ತಾರೆ. ಇದ್ದಕ್ಕಿದ್ದಂತೆನೆ ಪೋಷಕರೆಲ್ಲರೂ ಕೂಡ ಸುದ್ದಿ ಬಿತ್ತರ ಆಗ್ತಾ ಇದ್ದಂತೇನೆ ತಮ್ಮ ತಮ್ಮ ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಎದ್ನೋ ಬಿದ್ನೋ ಅಂತ ಶಾಲೆಗೆ ಹೋಗಿ ಶಾಲೆ ಕಳ್ಸೋದಕ್ಕೂ ಹಿಂದೇಟನ್ನ ಹಾಕ್ಬಿಟ್ರು. ಅಂತಹ ಸಂದರ್ಭ ನಿರ್ಮಾಣ ಆಗಿತ್ತು. ಅಂತಹ ಕೃತ್ಯವನ್ನು ಕೂಡ ಕಿಡಿಗೇಡಿಗಳು ಮಾಡಿದ್ರು. ಅದಾದ ನಂತರ ರಾಜಭವನಕ್ಕೆ ಮೈಸೂರಿನ ಹುಡುಗನೇ ಆದಂತಹ ಮನೋರಂಜನ್ ಏಕಾಏಕಿ ನುಗ್ಗಿರ್ತಾನೆ. ಅದು ಕೂಡ ಒಂದು ರೀತಿಯಾದಂತಹ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ. ಇಡೀ ದೇಶನೇ ಬೆಚ್ಚಿ ಬಿದ್ದಿರುತ್ತೆ. ರಾಜಭವನಕ್ಕೆ ಹೆಂಗಪ್ಪ ನುಗ್ಬಿಟ್ರು, ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಆಗ್ಬೇಕಾಗಿತ್ತು ಅಂತ ಅಲ್ಲೂ ಕೂಡ ಭಯದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಈಗ ಗೋಳಗುಮ್ಮಟ ಕಚೇರಿಗೆ ಬಾಂಬ್ ಇಟ್ಟಿದ್ದೀವಿ ಅನ್ನುವಂತಹ ಹುಸಿ ಕರೆ ಬಂದಿರುವಂತದ್ದು.